Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತಧಾರೆ ಧಾರಾವಾಹಿಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮೊದಲನೇ ಬಾರಿ ನೀವೇನಾದ್ರು ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಅಮೃತಧಾರ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಮೊದಲನೇದಾಗಿ ಜಯದೇವು ಅವ್ರ ಮನೆ ಕೆಲಸದೋ ಆಗಿದ್ದಂತಹ ಮಂಜುವನ್ನು ಹಿಡಿತಾನೆ. ಆವಾಗ ಗೊತ್ತಾಗುತ್ತೆ, ಅವನು ಹೇಳ್ತಾನೆ ಬಾಂಬ್ ಇದೆ ಟೆಲಿಫೋನಲ್ಲಿ ಅಂತ ಹೇಳಿ, ಅಂದರೆ ಲ್ಯಾಂಡ್ಲೈನಲ್ಲಿ. ಆಗ ಇವತ್ತಿನ ಶನಿವಾರದ ಸಂಚಿಕೆಯಲ್ಲಿ ಜಯದೇವ್ಗೆ ವಿಷಯ ಗೊತ್ತಾದಾಗ ಅವನು ತುಂಬಾ ಶಾಕ್ ಆಗ್ತಾನೆ. ಆಮೇಲೆ ಆ ಕೆಲಸದವನು ಹಿಡ್ಕೊಂಡಿರ್ತಾನಲ್ವ, ಅವನು ಜಯದೇವ್ನ ತಳ್ಳಿಬಿಟ್ಟು ಓಡೋಗ್ತಾನೆ. ಹಾಗೆ ಸೆಕ್ಯೂರಿಟಿ ಕೂಡ ಅವನು ಹಿಡಿಯೋದಕ್ಕೋಸ್ಕರ ಅಂತ ಓಡ್ತಾನೆ. ಹಾಗೆ ಜಯದೇವ್ ಬಂದುಬಿಟ್ಟು ಮನೆ ಒಳಗಡೆ ಓಡೋಗ್ತಾ ಇರ್ತಾನೆ. ಆ ವಿಷಯನ ಮನೆಯವರಿಗೆಲ್ಲ ಹೇಳಬೇಕು ಅಥವಾ ಟೆಲಿಫೋನ್ನ ಮನೆಯಿಂದ ಆಚೆ ತೆಗಿಬೇಕು ಅಂತ ಹೇಳಿ. ಆದರೆ ಅಷ್ಟರಲ್ಲಿ ಮನೆಗೆ ಒಂದು ಕಾಲ್ ಬರುತ್ತೆ ಟೆಲಿಫೋನ್ಗೆ. ಆವಾಗ ಅದನ್ನು ಅಮೃತ, ಸಾರಿ ಅಮೃತ ಅಲ್ಲ, ಭೂಮಿಕಾ ಹೋಗ್ಬಿಟ್ಟು ರಿಸೀವ್ ಮಾಡ್ತಾಳೆ. ಅವಳು ರಿಸೀವ್ ಮಾಡಿಬಿಟ್ಟು ಮಾತಾಡುವಾಗ ಆ ಕಡೆಯಿಂದ ಕಾಲ್ ಬಂದ ಮಾಡ್ದವ್ರು ಹೇಳ್ತಾರೆ, ಇವತ್ತು ನಿಮ್ಮ ಮನೇಲಿ ಒಂದು ಅಪಾಯ ಆಗುತ್ತೆ, ಎಲ್ಲರೂ ಹುಷಾರಾಗಿರಿ ಅಂತ ಹೇಳಿ. ಅವಾಗ ಅವಳು ಏನು ಅಪಾಯ ಆಗುತ್ತೆ, ನೀವ್ಯಾರು ಅಂತ ಹೇಳಿದಾಗ, ಒಂದು ಅಪಾಯ ಆಗುತ್ತೆ, ನನ್ನನ್ನು ನಿಮ್ಮ ಹಿತೈಷಿ ಅಂತ ಅಂದ್ಕೊಳ್ಳಿ, ನಾನು ಈ ವಿಷಯನ ಗೌತಮ್ ಅವ್ರಿಗೂ ಕೂಡ ಕಾಲ್ ಮಾಡಿ ಹೇಳಿದ್ದೀನಿ, ಆದರೆ ಅವರಿದ್ದ ನೆಗ್ಲೆಕ್ಟ್ ಮಾಡಿದ್ರು, ನೀವು ನೆಗ್ಲೆಕ್ಟ್ ಮಾಡಬೇಡಿ, ಹುಷಾರಾಗಿರಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆವಾಗ ಭೂಮಿಕಾ ರಿಸೀವರ್ ಮೇಲೆ ಕೈ ಇಡ್ತಾಳೆ. ಸೊ ಯಾರು ಯಾರು ಅಂತ ಹೇಳಿ ರಿಸೀವರ್ ಮೇಲೆ ಕೈ ಇಡ್ತಾಳೆ. ಆಗ ಜಯದೇವ್ ಮನೆಯೊಳಗಡೆ ಓಡ್ಬಂದು ಅದಕ್ಕೆ ಫೋನಿಂದ ಕೈ ತೆಗಿಬಿಡಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಎಲ್ಲಿ ಮನೇಲಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಹಾಗೆ ಭೂಮಿಕಾ ಹಾಗೆ ನಿಂತಿರ್ತಾಳೆ. ಅದಕ್ಕೆ ದಯವಿಟ್ಟು ಕೈ ತೆಗಿಬಿಡಿ, ನೀವು ಕೈ ತೆಗೆರೋದು ಬ್ಲಾಸ್ಟ್ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅದರಲ್ಲಿ ಬಾಂಬ್ ಇದೆ ಅಂತ ಹೇಳಿ. ಆವಾಗ ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ. ಅದಾಗಿದ ನಂತರ ಜಯದೇವು ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಗಾಬರಿ ಆಗಿಬಿಟ್ಟು ಮನೆಯವರೆಲ್ಲರನ್ನೂ ಕೂಡ ಭೂಮಿಕನ ಬಿಟ್ಟು ಮನೇಲಿ ಇರೋ ಎಲ್ಲರನ್ನೂ ಕೂಡ ಮನೆಯಿಂದ ಆಚೆ ಕಳಿಸ್ತಾನೆ. ಅದಾಗಿದ ನಂತರ ಏನು ಮಾಡೋದು ಅದಕ್ಕೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅದಾಗಿದ ನಂತರ ಇನ್ನೊಂದು ಕಡೆಯಲ್ಲಿ ಶಕುಂತಲ ಬಂದುಬಿಟ್ಟು ಗೌತಮ್ಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾಳೆ, ಗೌತಮ್ ಈ ಥರ ಆಗಿದೆ ಮನೇಲಿ, ಜಯದೇವ್ ಬಂದ, ಈ ಥರ ಫೋನ್ ಬಂತು, ಕೈ ತೆಗಿಬೇಡಿ ಬ್ಲಾಸ್ಟ್ ಆಗುತ್ತೆ, ಬಾಂಬ್ ಇದೆ ಅಂತ ಹೇಳ್ತಿದ್ದಾನೆ, ನಂಗೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ಜಯದೇವ್ ಹಾಗೆ ಭೂಮಿಕಾ ಇಬ್ಬರು ಅಲ್ಲೇ ಇದ್ದಾರೆ, ತುಂಬ ಭಯ ಆಗ್ತಿದೆ, ಬೇಗ ಬಾ ಅಂತ ಹೇಳಿ. ಆವಾಗ ಗೌತಮು ಸರಿ ಆಯ್ತಮ್ಮ ನಾನು ಬರ್ತೀನಿ ಅಂತ ಹೇಳಿದಾಗ ಆನಂದ್ ಏನಾಯಿತು ಕೇಳಿದಾಗ ಈ ಥರ ಎಲ್ಲ ಬಾಂಬ್ ಇದೆ ಅಂತ ಅರ್ಜೆಂಟ್ ಮನೆಗೆ ಹೋಗಬೇಕು ಅಂತ ಹೇಳಿ ಗೌತಮು ಆಫೀಸಿಂದ ಹೊರಡ್ತಾನೆ. ಹಾಗೆ ಮನೆಯಲ್ಲಿ ಭೂಮಿಕಾ ಜಯದೇವ್ ಅವ್ರಿಗೆ, ಜಯದೇವರೇ ನೀವು ಹೋಗಿ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಜಯದೇವು ಇಲ್ಲ ಅದಕ್ಕೆ ಅದು ಹೇಗೆ ಹೋಗೋಕ್ಕಾಗುತ್ತೆ, ನಿಮ್ಮೊಬ್ಬರನ್ನೇ ಬಿಟ್ಟು ನಾನು ಹೋಗಲ್ಲ ಅಂತ ಹೇಳಿದಾಗ, ಇಲ್ಲ ನೀವು ಹೋಗಿ ಅಂದಾಗ, ಇಲ್ಲ ಅದಕ್ಕೆ ಯಾವುದೇ ಕಾರಣಕ್ಕೂ ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅದಾಗಿದ ನಂತರ ಭೂಮಿಕಾ ಹೇಳ್ತಾಳೆ, ಜಯದೇವ್ ಅವರೇ ಇನ್ನೇನು ಮಾಡೋಕ್ಕಾಗಲ್ಲ, ಅಲ್ಲ ಒಂದು ಡಿಸ್ಕನೆಕ್ಟ್ ಮಾಡೋಕ್ಕಾಗುತ್ತಾ ಟೆಲಿಫೋನ್ನ ನೋಡಿ ಅಂತ ಹೇಳಿ ಹೇಳ್ತಾರೆ ಲ್ಯಾಂಡ್ಲೈನ್ನ. ಅವಾಗ ಅವನು ಅದಕ್ಕೆ ಅದು ಹೇಗೆ ಸಾಧ್ಯ ಆಗುತ್ತೆ, ಏನಾದರೂ ಬ್ಲಾಸ್ಟ್ ಆಗಿಬಿಟ್ರೆ ಅಂತ ಹೇಳಿ ಭಯ ಪಟ್ಕೊಳ್ತಾನೆ. ಇಲ್ಲ ಏನಾಗಲ್ಲ ಟ್ರೈ ಮಾಡಿ ಅಂತ ಹೇಳ್ತಾಳೆ. ಅವ್ನು ತೆಗಿಯೋಕ್ಕೆ ಟ್ರೈ ಮಾಡ್ತಾನೆ, ಹಾಗೆ ಡಿಸ್ಕನೆಕ್ಟ್ ಕೂಡ ಮಾಡ್ತಾನೆ, ಬಟ್ ಅಲ್ಲಿ ಬ್ಲಾಸ್ಟ್ ಏನೂ ಆಗಲ್ಲ ಆ ಟೈಮಲ್ಲಿ. ಆವಾಗ ಇಬ್ಬರೂ ಕೂಡ ಇದನ್ನು ಆಚೆ ತಗೊಂಡು ಹೋಗೋಣ ಅಂತ ಹೇಳಿ ಭೂಮಿಕಾ ಮತ್ತು ಜಯದೇವ್ ಇಬ್ಬರು ಕೂಡ ಟೆಲಿಫೋನ್ನ ಆಚೆ ತೊಗೊಂಡು ಬರ್ತಾರೆ ಮನೆಯಿಂದ.
ಹಾಗೆ ತಂದುಬಿಟ್ಟು ಅದನ್ನು ಕೈ ತೆಗೆದುಬಿಟ್ಟು ಪಟ್ಟಂತ ಹೇಳಿ ದೂರ ಎಸಿತಾರೆ, ಅದು ಬ್ಲಾಸ್ಟ್ ಆಗುತ್ತೆ. ಹಾಗೆಯೇ ಜಯದೇವ್ ಮತ್ತು ಭೂಮಿಕಾ ಇಬ್ಬರು ಕೂಡ ಕೆಳಗಡೆ ಬೀಳ್ತಾರೆ. ಅದರಲ್ಲಿ ಜಯದೇವ್ ಮತ್ತು ಭೂಮಿಕಾ ಇಬ್ಬರಿಗೂ ಕೂಡ ಸ್ವಲ್ಪ ಹೇಟ್ ಆಗುತ್ತೆ. ಅದಾದ ನಂತರ ಗೌತಮ್ ಕೂಡ ಮನೆಗೆ ಬರ್ತಾನೆ. ಮನೆಗೆ ಬಂದಮೇಲೆ ಅಷ್ಟರಲ್ಲಿ ಮನೆಗೆ ಡಾಕ್ಟರ್ ಬಂದಿರ್ತಾರೆ. ಅವ್ರು ಬಂದು ಭೂಮಿಕಾಗೆ ಜಯದೇವ್ ಇಬ್ಬರೂ ಕೂಡ ಟ್ರೀಟ್ ಮಾಡಿರ್ತಾರೆ. ಹಾಗೆ ಜಯದೇವು ಸಾರಿ ಗೌತಮ್ ಮನೆಗೆ ಬಂದಿದ್ದ ತಕ್ಷಣ ಮಲ್ಲಿ ಇದ್ದವಳು ನೋಡಿ ಬಾವರೇ ಹೇಗಾಯಿತು ಅಕ್ಕವ್ರಿಗೆ ಅಂತ ಹೇಳಿದಾಗ ಏನಾಯಿತು ಅಂದಾಗ, ಇಲ್ಲ ಈ ಥರ ಯಾರೋ ನಮ್ಮನ್ನು ಕೊಲೆ ಮಾಡಲಿಕ್ಕೆ ಟ್ರೈ ಮಾಡಿದರು, ಈ ಥರ ಅಕ್ಕವ್ರಿಗೆ ಬಿದ್ದುಬಿಟ್ಟು ಹೇಟಾಗೈತೆ, ಡಾಕ್ಟ್ರು ನೋಡ್ತಾರೆ ಅಂತ ಅವ್ನ ಮೇಲೆ ಹೋಗಕ್ಕೆ ಹೋಗ್ತಾನೆ. ಅಷ್ಟೇ ಡಾಕ್ಟ್ರು ಕೂಡ ಬರ್ತಾರೆ. ಬಂದುಬಿಟ್ಟು ಏನಾಯಿತು ಅಂತ ಕೇಳ್ತಾನೆ ಗೌತಮು. ಏ ಅಷ್ಟು ಸೀರಿಯಸ್ ಏನಿಲ್ಲ, ಸ್ವಲ್ಪ ಚಿಕ್ಕ ಪುಟ್ಟ ಗಾಯ ಆಗಿದೆ ಬಾಂಬ್ ಬ್ಲಾಸ್ಟ್ ಆದಾಗ ಅಷ್ಟೇ, ನಥಿಂಗ್ ಟು ವರಿ ಅಂತ ಹೇಳಿ ಹೋಗ್ತಾನೆ. ಆಮೇಲೆ ನಂತರ ಆನಂದಾಗೆ ಗೌತಮ್ ಇಬ್ಬರು ಕೂಡ ಭೂಮಿಕಾ ರೂಮ್ಗೆ ಹೋಗ್ಬಿಟ್ಟು ಭೂಮಿಕಾ ಹೇಗಿದ್ದೀರಾ ಏನು ಅಂತೇಳಿ ನೋಡಿದಾಗ ಗೌತಮ್ ಏನಾಯಿತು ಅಂತ ಕೇಳಿದಾಗ ಭೂಮಿಕಾ ಎಲ್ಲನೂ ವಿವರಿಸ್ತಾಳೆ. ನಿಮಗೆ ಬಂದಿದ್ದ ಕಾಲೇ ಮನೆಗೂ ಕೂಡ ಮಾಡಿದರು, ಈ ಥರ ಅಪಾಯ ಇದೆ ಹುಷಾರಾಗಿರಿ ಅಂತ ಹೇಳಿ ಹೇಳ್ತಾಯಿದ್ರು. ನಾನು ಫೋನ್ ರಿಸೀವ್ ಮಾಡಿದೆ, ಈ ಥರ ಆಯಿತು ಅಂತೆಲ್ಲನೂ ಎಕ್ಸ್ಪ್ಲೈನ್ ಮಾಡಿದಾಗ ಗೌತಮು thank you ಅಂತ ಹೇಳಿ ಮತ್ತೆ ಜಯದೇವ್ನ ನೋಡೋಕ್ಕೆ ಅಂತೇಳಿ ಹೋಗ್ತಾನೆ. ಜಯದೇವ್ ಏನಿಲ್ಲ ಬ್ರೋ ಅಂತ ಚಿಕ್ಕ ಪುಟ್ಟ ಹೇಟಾಗಿದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಕೇಳ್ತಾನೆ ಗೌತಮು, ಜಯದೇವ್ ನಿನಗೆ ಹೇಗೆ ಗೊತ್ತಾಯ್ತು ಈ ವಿಷಯ ಅಂತ ಅಂದಾಗ, ಬ್ರೋ ನನಗೆ ಈ ಥರ ಇರುತ್ತೆ ಅಂತ ಯಾವುದೂ ಕೂಡ ಒಂದು ಕ್ಲೂ ಕೂಡ ಇರಲಿಲ್ಲ, ಬಟ್ ನನಗೆ ಆನಂದ್ ಬ್ರೋ ಕಾಲ್ ಮಾಡಿದ್ಮೇಲೆ ನಾನು ಏನಿರ್ಬೋದು ಅಂತೇಳಿ ಯೋಚನೆ ಮಾಡ್ತಾ ಮನೆಗೆ ಬಂದೆ ಅಷ್ಟೇ. ಆದರೆ ನಮ್ಮ ಕೆಲಸದವನು ಇದ್ದಾನಲ್ವ ನಮ್ಮ ಸರ್ವೆಂಟು ಮಂಜು, ಅವ್ನು ಮನೆಗೆ ಹೋಗ್ತಾ ಇದ್ದ. ಅವನು ಯಾಕೋ ಅನುಮಾನ ಬಂತು, ಕರೆದು ಕೇಳಿದಾಗ ಈ ಥರ ಸ್ವಲ್ಪ ಹೊಡೆದು ಕೇಳಿದೆ, ಆಗ ಈ ಥರ ಅಂತ ಬಾಯಿ ಬಿಟ್ಟ. ನಾನು ಬಂದು ಅದನ್ನೆಲ್ಲ ಸಾಲ್ವ್ ಮಾಡೋ ಅಷ್ಟರಲ್ಲಿ ಅತ್ತೆ ಅದಕ್ಕೆ ಫೋನ್ ರಿಸೀವ್ ಮಾಡಿದರು, ಅದಕ್ಕೋಸ್ಕರ ಅಂತ ಹೇಳಿ ಅದನ್ನ ಡಿಸ್ಕನೆಕ್ಟ್ ಮಾಡೋಕ್ಕೋಗಿ ಇಷ್ಟೆಲ್ಲ ಆಯಿತು ಅಷ್ಟೇ, ನಥಿಂಗ್ ಟು ವರಿ ಬ್ರೋ ಅಂತ ಹೇಳಿದಾಗ ಓಕೆ ಜಯದೇವ್ thank you ಅಂತ ಹೇಳಿ ಆಚೆ ಬರ್ತಾನೆ. ಅದಾಗಿ ನಂತರ ಗೌತಮ್ ಹಾಗೇನೆ ಆನಂದ್ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಆನಂದ್ ಆ್ಯಕ್ಚುಲಿ ನನಗೆ ಒಂದು ಫೋನ್ ಕರೆ ಬಂದಿತ್ತು ಅಲ್ವಾ, ಅವನು ಈ ಬಾಂಬ್ ಬಿಟ್ಟವರು ಇಬ್ಬರು ಯಾಕೆ ಒಬ್ಬರೇ ಆಗಿರಬಾರ್ದು, ಯಾಕಂದರೆ ಅವನು ನನ್ನ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರು ಕೂಡ ನಾನು ಅದನ್ನ ನೆಗ್ಲೆಕ್ಟ್ ಮಾಡಿದೆ ಅಲ್ವಾ, ಅದನ್ನ ನಿಜ ಮಾಡೋದಕ್ಕೋಸ್ಕರ ಅಂತ ಹೇಳಿ ಅವನೇ ಯಾಕೆ ಬಾಂಬ್ ಬಿಟ್ಟಿರಬಾರ್ದು ಅಲ್ವಾ ಅಂತ ಹೇಳಿ ಮಾತಾಡ್ಕೊತಾರೆ. ಆವಾಗ ಆನಂದ್ ಇದ್ದವನು, ಹೌದು ಗೆಳೆಯ ನೀನು ಯೋಚನೆ ಮಾಡ್ತಿರುವಂತಹ ವೇ ಕೂಡ ಕರೆಕ್ಟಾಗಿದೆ, ಹಾಗೆ ಆಗಿದ್ರೂ ಆಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಮಾತಾಡ್ಕೊಳ್ತಾರೆ. ಹಾಗೆ ಜಯದೇವ್ ಇದ್ದವನು, ಸರಿ ಆಯಿತು ನಾನು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀನಿ, ನೀನು ಈ ಸೆಕ್ಯೂರಿಟಿ ಇರುವಂತಹ ಕಾಂಟ್ರಾಕ್ಟರ್ಗೆ ಹೇಳಿಬಿಟ್ಟು ಇವನ್ನ ಕ್ಯಾನ್ಸಲ್ ಮಾಡಿ ಬೇರೆಯವ್ರನ್ನ ಚೇಂಜ್ ಮಾಡು ಅಂತ ಹೇಳಿ ಹೇಳ್ತಾನೆ. ಸರಿ ಅಂತೇಳಿ ಅವನು ಕೂಡ ಹೋಗ್ತಾನೆ. ಅದಾದ ನಂತರ ಇನ್ನೊಂದು ಕಡೆ ಸುಧಾ ಮನೇಲಿ ಅವ್ರ ಅಮ್ಮಂಗೆ ಊಟ ಮಾಡಿ ಮಲಗಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅವಳಿಗೆ ಮತ್ತೆ ಫೋನ್ ಕಾಲ್ ಬರುತ್ತೆ, ನೀನು ನೆಕ್ಸ್ಟು ಆ ಮನೆಗೆ ಹೋಗಬೇಕು, ನಾನು ಹೇಳಿದ ಕೆಲಸ ನೀನು ಮಾಡಲೇಬೇಕು, ನಿನ್ಗೆ ಹೋಗೋದಕ್ಕೆ ಸ್ಟೇಜ್ ಎಲ್ಲನೂ ಕೂಡ ರೆಡಿ ಇದೆ, ಹೋಗಲಿಕ್ಕೆ ನೀನು ತಯಾರಾಗು ಅಂದಾಗ ನಾನು ಹೇಗೆ ಹೋಗೋದು ಮನೆಗೆ ಅಂತೇಳಿ ಕೇಳಿದಾಗ, ನಿನ್ಗೆ ಅದೆಲ್ಲ ಬೇಡದೇ ಇರೋ ವಿಷಯ, ನಾನು ಹೇಳಿದ್ದು ಮಾತ್ರ ಮಾಡಬೇಕು ಅಷ್ಟೇ, ನಾನು ಹೇಳಿದ್ದು ಮಾಡ್ತಾಯಿದ್ರೆ ಏನಾಗುತ್ತೆ ಅಂತ ನಿನಗೂ ಗೊತ್ತು ತಾನೇ ಅಂತ ಹೇಳಿ ಎದುರಿಸ್ತಾರೆ. ಇಲ್ಲ ಸರಿ ಆಯಿತು ನಾನು ಮಾಡ್ತೀನಿ ಆ ಕೆಲಸನ ಅಂತ ಹೇಳಿ ಹೇಳ್ತಾಳೆ ಸುಧಾ. ಅದಾದಮೇಲೆ ಅವಳು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ಅಪ್ಪ ದೇವರೇ ನನಗೆ ಯಾವ ಕ ಯಾವುದೂ ಕೂಡ ಅನ್ಯಾಯದ ಕೆಲಸನ ಮಾಡಿಸ್ಬೇಡ ಅಂತ ಹೇಳಿ. ಹಾಗೆಯೇ ಗೌತಮ್ ಮತ್ತು ಭೂಮಿಕಾ ಇಬ್ಬರು ಮಾತಾಡ್ತಾ ಇರ್ತಾನೆ. ಗೌತಮ್ ಇದ್ದನು, ಸಾರಿ ಭೂಮಿಕಾ ಅವರೇ, ನಾನೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಅದಕ್ಕೆ ನಿಮ್ಗೆ ಈ ಥರ ಆಯಿತು ಅಂತೇಳಿ. ಭೂಮಿಕಾ ಪರವಾಗಿಲ್ಲ, ಈ ಥರ ಚಿಕ್ಕ ಪುಟ್ಟದೆಲ್ಲ ಆಗುತ್ತೆ ಬಿಡಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳ್ತಾಳೆ.
ಇದಿಷ್ಟು ಸ್ನೇಹಿತರೆ ಶನಿವಾರದ ಸಂಚಿಕೆ ಆಗಿತ್ತು. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಖಂಡಿತ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? So thank you so much for watching. Take care, bye.